ಹಾಯ್ ಫ್ರೆಂಡ್ಸ್, ಬನ್ನಿ ಒಂದು ತುಂಬ ಟೇಸ್ಟಿಯಾಗಿ ಹೆಲ್ತಿಯಾಗಿರೋಂಥ ಬ್ರೇಕ್ಫಾಸ್ಟ್ನ ನೋಡೋಣ ಹೇಗಿರುತ್ತೆ ಅಂತ. ಬನ್ನಿ ಒಂದು ಮಿಕ್ಸರ್ ಬೌಲಿಗೆ ರಾಗಿ ಹಸಿಟ್ಟನ್ನ ಜರಡಿ ಹಿಡಿದು ಹಾಕೊಳ್ಳೋಣ. ಒಂದು 3 ಮೆಂಬರ್ಸ್ಗಾಗುವಷ್ಟು ನಾನು ತೋರಿಸ್ತಾ ಇದ್ದೀನಿ ಇಲ್ಲಿ ಕ್ವಾಂಟಿಟೀಲಿ. ಹಾಗೆ ಈರುಳ್ಳಿ ಕಟ್ ಮಾಡಿರೋಂಥರ ಈರುಳ್ಳಿ, ಸಬ್ಬಕ್ಕಿ ಸೊಪ್ಪನ್ನ ಹಾಕ್ಕೊಳ್ಳೋಣ, ತುಂಬ ಟೇಸ್ಟ್ ಕೊಡುತ್ತೆ ಇದು. ಹಾಗೆ ರುಬ್ಬಿರೋ ಅಂತಹ ಕಡಲೆ ಬೀಜದ ಪುಡಿಯನ್ನು ಹಾಕ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಒಂದು 4, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ಳೋಣ. ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ, ಯಾಕಂದರೆ ಇದು ನಾವು ದೋಸೆ ಥರ ಮಾಡ್ತಾಯಿಲ್ಲ, ಹಂಚ್ ಮೇಲೆ ಹಾಗೆ ಬಳಿಬೋದು. ನೋಡಿ, ಈ ಅದಕ್ಕಿದ್ರೆ ಸಾಕು. ಹಾಗೆ ಹಂಚ್ ಮೇಲೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಸವರ್ಕೊಂಡು ಅದಕ್ಕೆ ಒಂದು ಚೌಟ್ ಹಾಕಿ ನೋಡಿ, ನೀರಿಟ್ಕೊಂಡು ಸ್ವಲ್ಪ ಕೈಯಲ್ಲೇ ಈ ಥರ ಬಳಿಬೇಕು ಹಂಚ್ ಮೇಲೆ. ಈ ಥರ ಬರಲಿಲ್ಲ ಅಂದರೆ ಬೇಕಾದ್ರೆ ನೀರು ಮಾಡಿಕೊಂಡು ದೋಸೆ ಥರನೂ ಹಾಕ್ಕೋಬೋದು, ಸೂಪರಾಗಿ ಬರುತ್ತೆ. ನೋಡಿ, ಮುಚ್ಚಳ ಮುಚ್ಚಿ ತೆಗೆದ್ರೆ ನೋಡಿ ಈ ಥರ ಬೆಂದಿರಬೇಕದು. ಸ್ವಲ್ಪ ಎಣ್ಣೆ ಸವರಿ ತಿರುವಾಕ್ಬಿಟ್ರೆ ಮತ್ತೆ ಒಂದು ಕಡೆ ಬೇಯಿಸ್ಕೊಳ್ಳೋಣ. ಅದು ಬೆಂದಾದಮೇಲೆ ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಚೂರು ತುಪ್ಪ ಹಾಕ್ಕೊಳ್ತಾ ತಿಂತಾಯಿದ್ರೆ ವಾವ್, ಅದ್ರ ಜೊತೆಗೇನೂ ಬೇಡ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಟ್ರೈ ಮಾಡಿ.